ನಾವ್ಯಾಕೆ ಕಾಮವಾಸನೆಯಲ್ಲಿ ಪದೇ ಪದೇ ಹೋಗಿ ಬೀಳ್ತೀವಿ? ಸೆಕ್ಸ್ ಯಾಕೆ ನಮಗೆ ಅಷ್ಟೊಂದು ಸೆಳೀತದೆ? ನಾವ್ಯಾಕೆ ಪದೇ ಪದೇ ಹೋಗಿ ಅದರಲ್ಲಿ ಬೀಳ್ತೀವಿ? ಮೊದಲನೇದಾಗಿ ನಾವು ಯಾವ ರೀತಿಯ ಜೀವನ ಬದುಕ್ತಾ ಇದ್ದೀವಿ, ನಾವೆಷ್ಟು ಹಾಳಾದ ರೀತಿಯಲ್ಲಿ ಜೀವನ ಬದುಕ್ತಾ ಇದ್ದೀವಿ. ಈ ರೀತಿ ಜೀವನ ಬದುಕುವ ಅವಶ್ಯಕತೆಯೇ ಇರಲಿಲ್ಲ. ನಾವೀಗೇನೋ ಕಷ್ಟ, ನೋವು, ದುಃಖ, ದಾರಿದ್ರ್ಯ, ಪುಕ್ಕಲ್ತನದ ಜೀವನ ಬದುಕ್ತಾ ಇದ್ದೀವಿ. ಇದು ನಮ್ಮ ನಿಜವಾದ ಸ್ವಭಾವ ಅಲ್ಲ. ಈ ರೀತಿ ಬದುಕಲಿಕ್ಕೆ ನಾವಿಲ್ಲಿ ಬಂದಿಲ್ಲ, ಆದರೂ ಈ ರೀತಿ ಬದುಕ್ತಾ ಇದ್ದೀವಿ. ನಾವು ಆನಂದದಲ್ಲಿ ಬದುಕಲಿಕ್ಕೆ ಬಂದಂಥವರು, ಆದರೆ ನಾವು ಈ ರೀತಿ ಬದುಕಿ ಸ್ವಯಂನ ಆನಂದದಿಂದ ದೂರ ಮಾಡ್ತಾಯಿದ್ದೀವಿ. ನಿಜವಾದ ಆನಂದ ಸಿಕ್ಕಿಲ್ಲ. ಹಾಗಾಗಿ ನಮಗೆ ಅದರ ಪರಿಣಾಮವಾಗಿ ನಾವು ಪದೇ ಪದೇ ಕಾಮವಾಸನೆಯಲ್ಲಿ ಬೀಳ್ತೀವಿ, ಸೆಕ್ಸ್ ಮಾಡ್ತೀವಿ, ಮಾಸ್ಟರ್ಬೇಷನ್ ಮಾಡ್ತೀವಿ, ಪಾರ್ನ್ ಮೂವೀಸ್ ನೋಡ್ತೀವಿ, ಕೊನೆಗೆ ಪಶ್ಚಾತ್ತಾಪ ಪಡ್ತೀವಿ. ಇದು ನನ್ನ ಜೀವನದಲ್ಲಿ ಮಾತ್ರ ಅಥವಾ ನಿಮ್ಮ ಜೀವನದಲ್ಲಿ ಮಾತ್ರ ಆ ರೀತಿ ಅಲ್ಲ, ಹುಟ್ಟಿದ ಪ್ರತಿಯೊಬ್ಬರ ಜೀವನದಲ್ಲೂ ಈ ರೀತಿಯೇ ಆಗೋದು. ಎಲ್ಲಿ ತನಕ ಅಂದರೆ ನಮಗೆ ಸರಿಯಾಗಿ ಬದುಕಲಿಕ್ಕೆ ಬರೋ ತನಕ. ಸರಿಯಾಗಿ ಅಂದರೆ ಪ್ರಜ್ಞಾಪೂರ್ವಕವಾಗಿ, ಪ್ರೇಮಪೂರ್ಣವಾಗಿ, ಸ್ವಾತಂತ್ರ್ಯರಾಗಿ ಬದುಕಲು ಬರೋ ತನಕ. ಯಾವ ರೀತಿ ಬದುಕ್ತಾ ಇದ್ದೀವಿ? ಒಂದು ಸೀಮೆಯಲ್ಲಿ ಬದುಕ್ತಾ ಇದ್ದೀವಿ, ಬಂದಿಯಾಗಿ ಬದುಕ್ತಾ ಇದ್ದೀವಿ. ನಮಗೆ ಗೂಟ ಹೊಡೆದು ಕಟ್ಟಿ ಹಾಕಲಾಗಿದೆ ಒಂದೇ ಕಡೆ. ಜೀವನನ ಸಂಕುಚಿತಗೊಳಿಸ್ಕೊಂಡು ಬಿಟ್ಟಿದ್ದೀವಿ, ಬೇಡಿಯಲ್ಲಿ ಕಟ್ಟಾಕೊಂಡ್ಬಿಟ್ಟಿದ್ದೀವಿ. ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ಹೋಗ್ಲಿಕ್ಕಾಗ್ತಾ ಇಲ್ಲ, ಒಂದು ಕಡೆಯಿಂದ ಇನ್ನೊಂದು ಕಡೆ ಪ್ರಯಾಣ ಮಾಡ್ತಾ ಇಲ್ಲ. ಆ ರೀತಿ ಅಲ್ಲ, ಮಾನಸಿಕವಾಗಿ ನಾವು ಕುಗ್ಗಿ ಹೋಗ್ಬಿಟ್ಟಿದ್ದೀವಿ. ಹೊಸತನ ಇಲ್ಲ, ರೂಟೀನ್ ಜೀವನ. ನೋಡಿ, ಬೆಳಗ್ಗಿಂದ ರಾತ್ರಿ ತನಕ ಏನು ಮಾಡ್ತಾಯಿದ್ದೀರಾ ನೋಡಿ, ಮಾರನೇ ದಿವಸ ಏನು ಮಾಡ್ತೀರಾ, ಅದರ ಮಾರನೇ ದಿವಸ ಏನು ಮಾಡ್ತೀರಾ, ಪೂರ್ತಿ ವಾರ ಏನು ಮಾಡಿದ್ರಿ, ಪೂರ್ತಿ ತಿಂಗಳು ಏನು ಮಾಡಿದ್ರಿ, ಪೂರ್ತಿ ವರ್ಷ ಏನು ಮಾಡಿದ್ರಿ. ನಿಮ್ಮ ಟೈಮ್ ನೋಡಿ, ಆ ಒಂದು ಟೈಮಲ್ಲಿ ನೀವು ಏನು ಮಾಡ್ತೀರಾ, ಆ ಟೈಮಲ್ಲಿ ಏನು ಮಾಡ್ತೀರಾ. ಟೈಮ್ ಟೇಬಲ್ ಇಟ್ಟು ಪ್ಲ್ಯಾನ್ ಮಾಡಿ ಕೆಲಸ ಮಾಡಬಾರ್ದಾ, ಸಮಯಕ್ಕೆ ಕೆಲಸ ಮಾಡಬಾರ್ದಾ, ಆ ರೀತಿ ಎಲ್ಲ ಏನು ಮಾಡ್ತಾಯಿದ್ದೀರಾ? ನೀವು ಮಾಡ್ತಾ ಇರುವಂತಹ ಕೆಲಸದಲ್ಲಿ ಪ್ರೇಮ ಇದ್ದರೆ, ಆನಂದ ಇದ್ದರೆ ನೀವು ಪದೇ ಪದೇ ಸೆಕ್ಸ್ ಹುಡ್ಕೊಂಡು ಹೋಗ್ತಾ ಇರಲಿಲ್ಲ, ಕಾಮವಾಸನೆಯಲ್ಲಿ ಬೀಳ್ತಾ ಇರಲಿಲ್ಲ. ಅರ್ಥ ಏನು? ನಿಮ್ಮ ಕೆಲಸ ಪ್ರೇಮದಿಂದ ಬರ್ತಾ ಇಲ್ಲ. ಮಾಡ್ತಾ ಇರುವಂತಹ ಕೆಲಸದಲ್ಲಿ ಉತ್ಸಾಹ, ಪ್ರೇಮ, ಆನಂದ ಇಲ್ಲ, ಆದರೂ ಮಾಡ್ತಾ ಇದ್ದೀರಾ. ಯಾಕೆ? ತಲೆಯಲ್ಲಿ ನೂರು ವಿಚಾರಗಳು ತುಂಬಿಕೊಂಡಿದ್ದಾವೆ. ಈ ರೀತಿ ಮಾಡಬೇಕು, ಆ ರೀತಿ ಆಗುತ್ತೆ, ಆ ರೀತಿ ಮಾಡಿದ್ರೆ ಈ ರೀತಿ ಆಗುತ್ತೆ, ನೂರಾರು ಬಂದಿ ವಿಚಾರಗಳು. ಆ ವಿಚಾರದ ಜೊತೆ ನಾವು ಬಂಧಿತರಾಗಿದ್ದೀವಿ. ಈ ರೀತಿಯೇ ನಾವು ನಮ್ಮ ಜೀವನ ಕಳೀತಾ ಇದ್ದೀವಿ. ಹೀಗಾಗಿ ನಾವು ಕಷ್ಟದಲ್ಲಿ, ನೋವಲ್ಲಿ, ದುಃಖದಲ್ಲಿ ಬದುಕ್ತಾ ಇದ್ದೀವಿ.
ಸ್ಟ್ರೆಸ್ಸು, ಆ್ಯಂಗ್ಸೈಟಿ, ಡಿಪ್ರೆಷನ್ನು ಈ ರೀತಿಯ ಮಾನಸಿಕ ರೋಗಗಳು ನಮ್ಮನ್ನು ಆವರಿಸ್ತಾ ಇದ್ದಾವೆ. ಹಾಗೆ ನೋಡಿದ್ರೆ ನಮ್ಮ ನಿಜವಾದ ಸ್ವಭಾವ ಆನಂದ. ಆನಂದದ ಹೂವು ಅರಳೋದು ಪ್ರೇಮದಲ್ಲಿ, ಸ್ವಾತಂತ್ರ್ಯದಲ್ಲಿ, ಪ್ರಜ್ಞಾಪೂರ್ವಕರಾಗಿದ್ದಾಗ ಮಾತ್ರ. ನಮ್ಮ ಜೀವನದಲ್ಲಿ ನಮಗೆ ಬೋಧ ಇಲ್ಲ, ಪ್ರೇಮ ಇಲ್ಲ, ಸ್ವಾತಂತ್ರ್ಯ ಇಲ್ಲ. ಕೈಕಾಲು ಬಿಚ್ಚಿಟ್ಟಿದ್ದಾರೆ ನಮಗೆ, ಆದರೂ ನಾವು ಸ್ವಾತಂತ್ರ್ಯರಾಗಿಲ್ಲ. ಯಾಕಂದರೆ ನಾವು ಬಂಧಿತರಾಗಿದ್ದೀವಿ, ನಾವು ಕೈದಿಯಾಗಿದ್ದೀವಿ. ನಮ್ಮ ಬಾಸ್, ಸಮಾಜ, ಪ್ರಪಂಚ ಎಲ್ಲರಿಂದ ಬಂಧಿತರಾಗಿದ್ದೀವಿ. ನಮಗೆ ಫ್ರೀಯಾಗಿ ಓಡಾಡುವ ಸ್ವಾತಂತ್ರ್ಯ ಇದೆ, ಕೈಕಾಲು ಫ್ರೀಯಾಗಿದೆ ಅಂದರೆ ನಾವು ಸ್ವಾತಂತ್ರ್ಯರಾಗಿದ್ದೀವಿ. ಆ ರೀತಿ ಅಲ್ಲ, ನಾವು ಬಂಧಿತರಾಗಿದ್ದೀವಿ. ನಮ್ಮ ಗಂಡ, ಹೆಂಡತಿ, ಅಕ್ಕಪಕ್ಕ, ಬಾಸು, ಸಮಾಜ, ಪ್ರಪಂಚ ಕೈದಿಯಾಗಿದ್ದೀವಿ. ಇವರು ನಿಮ್ಮ ಮಾಲೀಕರು, ಹೊರಗಡೆಯ ಮಾಲೀಕರು, ಆದರೆ ನಿಮ್ಮ ಒಳಗಡೆ ಕೂತ್ಕೊಂಡಿದ್ದಾರೆ. ಶರೀರದ ಜೊತೆ ಮುಂಚಿಂದ ಕೆಲವೊಬ್ಬರು ಮಾಲೀಕರು ಆಲ್ರೆಡಿ ಇದ್ದಾರೆ. ಕಾಮ, ಕ್ರೋಧ, ಮೋಹ, ಭಯ, ಮದ, ಮತ್ಸರ ಯಾವ ರೀತಿ ಬಿಡಿಸ್ಕೋಬೇಕು ಅನ್ನೋ ಅರಿವು ಸಹ, ಪ್ರಜ್ಞೆ ಸಹ ನಮಗಿಲ್ಲ. ಕಾಮವಾಸನೆಗಿಳಿಯೋದು ಸುಖಕ್ಕಾಗಿಯೇ, ಆದರೆ ನಮಗೆ ಸುಖ ಬೇಕಾಗಿಲ್ಲ, ಆನಂದ ಬೇಕು. ಆ ಆನಂದದ ಹೂವು ಅರಳೋದು ಅರಿವಿನಲ್ಲಿ, ಪ್ರಜ್ಞಾಪೂರ್ವಕರಾಗಿದ್ದಾಗ, ಪ್ರೇಮದಲ್ಲಿ. ಜೀವನದಲ್ಲಿ ಬೋಧ ಇದೆ, ಅರಿವಿದೆ, ಪ್ರಜ್ಞೆ ಇದೆ, ಸ್ವಯಂನ ಅರಿತಿದ್ದೀರಾ. ಸ್ವಯಂನ ಅರಿಯೋದಂದರೆ ಏನು? ಇದೇ ಏನು ನಡೀತಾ ಇದೆ ಒಳಗಡೆ, ದೇಹದಲ್ಲಿ ನಡೀತಾ ಇದೆ, ಮನಸ್ಸಲ್ಲಿ ನಡೀತಾ ಇದೆ, ಯಾರು ನಡೆಸ್ತಾ ಇದ್ದಾರೆ, ಯಾರ ಸನ್ನೆಯಲ್ಲಿ ದೇಹ ಕುಣಿತಾ ಇದೆ, ಮನಸ್ಸು ಕುಣಿತಾ ಇದೆ. ಕೈಕಾಲು ಫ್ರೀ ಆಗಿದೆ, ಏನು ಲಾಭ? ಕಂಟ್ರೋಲ್ ಇಲ್ವಲ್ಲ. ಯಾವುದೋ ಆಸೆ ನಿಮ್ಮನ್ನು ಎಲ್ಲೋ ಎಳ್ಕೊಂಡು ಹೋಗ್ತಾ ಇದೆ, ಯಾವುದೋ ಬಯಕೆ ನಿಮ್ಮನ್ನು ಎಲ್ಲೋ ಕರ್ಕೊಂಡು ಹೋಗ್ತಾ ಇದೆ. ಹೋಗ್ತಾ ಇದ್ದೀರಾ, ಓಡ್ತಾ ಇದ್ದೀರಾ. ಯಾರೋ ಏನು ಮಾತಂದರು ಆ ಮಾತಿನಿಂದ ಹೋಗ್ಬಿಟ್ರಿ, ಆ ಮಾತು ನಿಮಗೆ ಚುಚ್ಚಿಬಿಡ್ತು. ಯಾವುದೋ ವಿಡಿಯೋ ಬಂತು, ನೋಡ್ತಾ ಕೂತ್ಕೊಂಡ್ಬಿಟ್ರಿ. ಯಾರೋ ಒಂದು ಒಳ್ಳೆ ಮಾತಂದರು, ಅವ್ರಿಗೆ ಹತ್ರ ಆದ್ರಿ. ನಿಮ್ಗನ್ಸ್ಬಿಡುತ್ತೆ ಇದು ನನ್ನ ನಿರ್ಣಯ ಅಂತ. ಅಲ್ಲ, ನಿರ್ಣಯ ಯಾವಾಗಾಗತ್ತೆ? ನೀವು ಬೋಧದಲ್ಲಿದ್ದಾಗ, ಅರಿವಿನಲ್ಲಿದ್ದಾಗ, ಪ್ರಜ್ಞಾಪೂರ್ವಕರಾಗಿದ್ದಾಗ. ಏನು ಜೀವನ ಬದುಕ್ತಾ ಇದ್ದೀನಿ, ಯಾವ ರೀತಿ ಬದುಕ್ತಾ ಇದ್ದೀನಿ, ಯಾಕೆ ಬದುಕ್ತಾ ಇದ್ದೀನಿ, ಜೀವನದ ಉದ್ದೇಶ ಏನು, ಯಾವ ಆಸೆ ಹಿಂದೆ ಓಡ್ತಾ ಇದ್ದೀನಿ, ಯಾವ ಆಸೆ ನನ್ನನ್ನು ಹಿಡಿದಿಟ್ಕೊಂಡಿದೆ, ಅರಿವಿರಬೇಕು. ನಾನೇನು ಸಂಬಂಧಗಳನ್ನು ಬೆಳೆಸ್ಕೋತಾ ಇದ್ದೀನಿ, ಕೆಲಸ ಮಾಡ್ತಾ ಇದ್ದೀನಿ, ಯಾಕೆ ಮಾಡ್ತಾ ಇದ್ದೀನಿ, ಇದರ ಉದ್ದೇಶ ಏನು, ಇದರ ಅರಿವಿದ್ದಾಗ ಮಾತ್ರ ಆ ನಿರ್ಧಾರ ನಿಮ್ಮದಾಗಿರುತ್ತೆ. ನಾವು ಬೇರೆಯವರಿಗೋಸ್ಕರ ನಮ್ಮ ಜೀವನ ಬದುಕ್ತಾ ಇದ್ದೀವಿ, ಬೇರೆಯವರ ಕೈಗೊಂಬೆ ಆಗಿದ್ದೀವಿ. ಎಲ್ಲಿವರೆಗೂ ನಾವು ಇದನ್ನು ಅರ್ಥ ಮಾಡ್ಕೊಳ್ಳಲ್ವೋ, ನಮ್ಮ ಜೀವನದ ಬಗ್ಗೆ ನಮಗೆ ಅರಿವಿರಲ್ವೋ, ಅಲ್ಲಿ ತನಕ ನಾವು ಸ್ವಾತಂತ್ರ್ಯರಲ್ಲ. ಭಾರತದಿಂದ ಬ್ರಿಟಿಷರು ಹೋಗ್ಬಿಟ್ರು ಅನ್ನೋ ಮಾತ್ರಕ್ಕೆ ನಾವು ಸ್ವಾತಂತ್ರ್ಯರಾಗಿದ್ದೀವಿ ಆ ರೀತಿ ಅಲ್ಲ, ಇನ್ನೂ ಬಂದಿಯಾಗಿದ್ದೀವಿ. ನಾವು ಇನ್ನೂ ಬಂಧಿತರಾಗಿದ್ದೀವಿ, ಆದರೆ ಆ ಬೇಡಿ ನಮ್ಗೆ ಕಾಣ್ತಾ ಇಲ್ಲ. ನಮಗೆ ನಾವು ಫ್ರೀಯಾಗಿದ್ದೀವಿ ಅನಿಸುತ್ತೆ, ಆದರೆ ನಾವು ಫ್ರೀಯಾಗಿಲ್ಲ. ತಪ್ಪಾದ ಸಂಬಂಧಗಳು, ಜೀವನದ ಬಗ್ಗೆ ಅರಿವಿಲ್ಲ, ತಪ್ಪಾದ ಜೀವನ ಬದುಕ್ತಾ ಇದ್ದೀವಿ. ಹಾಗಾಗಿ ನಮ್ಮ ಜೀವನದಲ್ಲಿ ಆನಂದ ಇಲ್ಲ. ಆನಂದ ಅಂದರೆ ಹೊಸತನ, ಜೀವಂತಿಕೆ. ಸುಖ ಅಂದ್ರೇನು? ಪದೇ ಪದೇ ಮಾಡ್ತಾ ಇರುವಂಥದ್ದು. ಪದೇ ಪದೇ ಮಾಡ್ತಿರ್ತೀವಲ್ಲ, ಅದೇ ಸುಖ. ಜೀವನದಲ್ಲಿ ಆನಂದ ಯಾಕಿಲ್ಲ? ಹೊಸತನ ಇಲ್ಲ, ಜೀವಂತಿಕೆ ಇಲ್ಲ. ಮಾಡಿದ್ದೇ ಮಾಡ್ತಾಯಿದ್ದೀವಿ. ನಿನ್ನೆ ಏನು ಮಾಡಿದ್ವೋ ಮೊನ್ನೆನೂ ಅದೇ ಮಾಡ್ತಾಯಿದ್ದೀವಿ, ಹೋದ ವಾರ ಅದೇ ಮಾಡಿದ್ವಿ, ಹೋದ ತಿಂಗಳು ಅದೇ ಮಾಡಿದ್ವಿ, ಹೋದ ವರ್ಷವೂ ಅದೇ ಮಾಡ್ತಾಯಿದ್ವಿ. ನಮಗೆ ಹೊಸತನ, ಹೊಸ ಚಾಲೆಂಜ್ ಬೇಕಾಗಿಲ್ಲ. ಹೊಸತನ ಅಂದರೆ ಸಂಘರ್ಷ. ಹೊಸ್ತೇನಾದರೂ ಮಾಡಬೇಕಂದ್ರೆ ಕಷ್ಟ ಆಗ್ಬೋದು, ನೋವಾಗ್ಬೋದು, ಸಹಿಸ್ಕೊಳ್ಳಿಕ್ಕೆ ನಮ್ಮ ಕೈಲಿ ಆಗ್ತಾಯಿಲ್ಲ. ಹೊಸತನ ಅಂದರೆ ಎಚ್ಚರಿಕೆಯಿಂದ ಇರೋದು, ಅಲರ್ಟ್ ಆಗಿರೋದು, ಏನು ಬೇಕಾದರೂ ಆಗ್ಬೋದು. ಹೊಸತನ ಅಂದರೆ ಕಠಿಣ ನಿರ್ಧಾರ ಮಾಡಬೇಕಾಗಿ ಬರ್ಬೋದು. ಅವೆಲ್ಲ ನಮಗೆ ಬೇಕಾಗಿಲ್ಲ. ಅದಕ್ಕೆ ಈ ರೀತಿಯ ಜೀವನ ಬದುಕ್ತಾ ಇದ್ದೀವಿ. ಜೀವನದಲ್ಲಿ ಏನಾದರೂ ಹೊಸದನ್ನು ಮಾಡಲಿಕ್ಕೆ ಹೋಗ್ತಾ ಇಲ್ಲ. ಆನಂದ ಎಲ್ಲಿಂದ ಬರಬೇಕು? ನಿಮ್ಮ ಜೀವನದಲ್ಲಿ ಹೊಸತನ ಇಲ್ಲ, ಆನಂದ ಇಲ್ಲ, ಏನು ಮಾಡ್ತೀರಾ? ಅದಕ್ಕೆ ಸುಖದ ಹಿಂದೆ ಬಿದ್ದಿದ್ದೀರಾ. ಹಾಗಾಗಿ ಸುಖ ಹುಡ್ಕೊಂಡು ಹೋಗ್ತಾ ಇದ್ದೀರಾ, ಕಾಮವಾಸನೆಯಲ್ಲಿ ಬೀಳ್ತಾ ಇದ್ದೀರಾ. ನಮ್ಮ ಸಮಾಜದ ವ್ಯವಸ್ಥೆ, ಸ್ಪೆಷಲಿ ಭಾರತ ದೇಶದಲ್ಲಿ ಮದುವೆ ಆಗಿದ್ದೀರಾ, ಪೂರ್ತಿ ರೈಟ್ಸ್ ಇದೆ. ಮದುವೆ ಆಗಿದ್ದೀರಾ, ಮುಗೀತು. ಮನೆಯಲ್ಲಿ ಹೆಣ್ಣು ರೆಡಿ ಇದ್ದಾಳೆ, ಯಾರೂ ಇಲ್ಲ ನಿಮಗೆ ಹೇಳೋರು ಕೇಳೋರು ತಡೆಯೋರು. ನಮ್ಮ ಜೀವನದಲ್ಲಿ ಆನಂದ ಯಾಕಿಲ್ಲ? ಹೊಸತನ ಇಲ್ಲ. ಹಾಗಾಗಿ ನಾವು ಸುಖ ಹುಡ್ಕೊಂಡು ಹೋಗ್ತೀವಿ. ಸುಖ ಅಂದ್ರೇನು? ತಿನ್ನೋದು, ಕುಡಿಯೋದು, ಮಜಾ ಮಾಡೋದು. ಅದರಲ್ಲೂ ತುಂಬ ಸರಳ ವಿಧಾನ ಕಾಮವಾಸನೆ, ಸೆಕ್ಸ್. ಆನಂದ ಮತ್ತು ಸುಖದ ವ್ಯತ್ಯಾಸ, ಅಂತರ ಯಾವ ರೀತಿ ತಿಳ್ಕೊಬೋದಂದರೆ, ಆನಂದ ಅಂದರೆ ನಿಮಗೆ ಗೊತ್ತಿರಲ್ಲ ಏನಾಗುತ್ತೆ ಅಂತ. ಆದರೆ ಸುಖ ಇದು ನಿಮಗೆ ಗೊತ್ತಿರುತ್ತೆ, ಹೀಗೇ ಆಗತ್ತೆ ಅಂತ. ಯಾಕಂದರೆ ಸುಖದ ಅನುಭವ ನಿಮ್ಮ ಸ್ಮೃತಿಯಲ್ಲಿ ಇರುತ್ತೆ, ನಿಮಗೆ ಸುಖದ ಬಗ್ಗೆ ಗೊತ್ತಿರುತ್ತೆ. ಹಾಗಾಗಿ ನೀವು ಪದೇ ಪದೇ ಅದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇರ್ತೀರ, ಅಲ್ಲೇ ಓಡ್ತೀರ. ಆನಂದದ ಬಗ್ಗೆ ನಿಮ್ಗೆ ಗೊತ್ತಿಲ್ಲ, ಹಾಗಾಗಿ ಸುಖದಿಂದ ಓಡ್ತೀರ. ಆಮೇಲೆ ಪಶ್ಚಾತ್ತಾಪ ಪಡ್ತೀರ. ಜಾಸ್ತಿ ಕುಡಿದಾಗ ಯಾಕಾದರೂ ಕುಡಿದ್ನೋ, ಜಾಸ್ತಿ ಮಾಸ್ಟರ್ಬೇಷನ್ ಮಾಡ್ಕೊಂಡಾಗ ಅಥವಾ ಸೆಕ್ಸ್ ಮಾಡಿದಾಗ ಒಂಥರ ಪಶ್ಚಾತ್ತಾಪ, ಸುಸ್ತು, ಏನು ಬೇಡ ಅನಿಸ್ಬಿಡ್ತದೆ. ನಮಗೆ ಆನಂದದ ಬಗ್ಗೆ ಗೊತ್ತಿಲ್ಲ, ಹಾಗಾಗಿ ನಾವು ಸುಖದಿಂದ ಹೋಗ್ತಾ ಇದ್ದೀವಿ. ಆನಂದದ ಬಗ್ಗೆ ಗೊತ್ತಿದ್ದರೆ ಯಾರೀ ಸುಖದಿಂದ ಓಡ್ತಾಯಿದ್ರು, ಯಾರೀ ಪಶ್ಚಾತ್ತಾಪ ಪಡ್ತಾಯಿದ್ರು? ಆನಂದ ಅಂದರೆ ಹೊಸತನ. ಯಾವುದೋ ಹೊಸ ಜಾಗದಲ್ಲಿ ಮೊದಲ ಸಲ ಹೋಗಿದ್ದೀರಾ, ಏನು ಗೊತ್ತಿಲ್ಲ. ಆನಂದ ಅಂದರೆ ಒಂದು ಕ್ಷಣ ನೀವೇ ಇಲ್ಲ ಆಗೋದು. ನೀವೊಂದು ಹೊಸ ಜಾಗಕ್ಕೆ ಹೋದಾಗ, ಅಲ್ಲಿ ನೋಡಿದಾಗ ಒಂದು ಕ್ಷಣ ಹಾಗೆ ನಿಂತ್ಕೋತಿರಲ್ಲ, ಅದು ಆನಂದ. ಶೂನ್ಯ ಆಗೋದು ಅದೇ ಆನಂದ. ನಮ್ಮನ್ನು ನಾವು ಮರೆತು ಬಿಡೋದು ಇದೇ ಆನಂದ. ಪ್ರಜ್ಞೆ ಇದೆ, ಆದರೆ ನಾನು ನಾನಾಗಿರಲ್ಲ. ನಿಜವಾದ ಆನಂದ ಸಿಗೋದು ನಮ್ಮನ್ನು ನಾವು ಅರಿತಾಗ, ನಮ್ಮೊಳಗಡೆ ಇಳಿದು ನೋಡಿದಾಗ.
ಎಲ್ಲಿ ಅರಿವಿದೆಯೋ ಅಲ್ಲಿ ನಮ್ಗೆ ಸ್ವಾತಂತ್ರ್ಯ ಸಿಗುತ್ತೆ, ಪ್ರೇಮ ಸಿಗುತ್ತೆ. ಬಂಧನದ ಬಗ್ಗೆ ಅರಿವು, ಯಾರು ನನ್ನನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ, ಯಾರ ಹಿಡಿತದಲ್ಲಿದ್ದೀನಿ, ಯಾವುದ್ರ ಹಿಂದೆ ಓಡ್ತಾ ಇದ್ದೀನಿ, ಯಾವ ದುಃಖ ನನ್ನನ್ನು ಹಿಡಿದುಕೊಂಡಿದೆ, ಯಾವ ಆಸೆಯಿಂದ ನಾನು ಓಡ್ತಾ ಇದ್ದೀನಿ, ಇದರ ಅರಿವು, ಸ್ವಯಂನ ಅರಿವು ನಿಜವಾದ ಆನಂದ. ಅರಿವಿಲ್ಲದ ಕಾರಣ ನಮ್ಮ ಜೀವನದಲ್ಲಿ ಆನಂದ ಇಲ್ಲ. ಹಾಗಾಗಿ ನಾವು ಪದೇ ಪದೇ ಸುಖ ಹುಡ್ಕೊಂಡೋಗಿ ಸುಖದಲ್ಲಿ ಬೀಳ್ತೀವಿ, ಅದರಲ್ಲೂ ಕಾಮವಾಸನೆಯಲ್ಲಿ. ಸ್ವಯಂನ ಅರಿಯೋದಂದರೆ ನಮ್ಮನ್ನು ನಾವು ಗಮನಿಸ್ಕೊಳ್ಳೋದು, ಏನಾಗ್ತಾ ಇದೆ, ನಾವು ಯಾವ್ಯಾವ ಬಂಧನದಲ್ಲಿದ್ದೀವಿ ಅದನ್ನು ತೊಡೆದಾಕಬೇಕಾಗತ್ತೆ. ಆವಾಗಲೇ ನಾವು ಸ್ವಾತಂತ್ರ್ಯರಾಗಲಿಕ್ಕೆ, ಪ್ರೇಮಪೂರ್ಣರಾಗಲಿಕ್ಕೆ, ಆನಂದಿತರಾಗಲಿಕ್ಕೆ ಸಾಧ್ಯ.